Hello warriors, ನಮಸ್ಕಾರ ಎಲ್ಲರಿಗೂ. Welcome to Navadisha coaching class, Belagavi Tilakwadi, number one coaching class for S S C banking and R R B. So ಇವತ್ತು S S C G ಡಿದು ತುಂಬ ಆಸ್ಪಿರೆಂಟ್ಸ್ಗಳು ವೇಟ್ ಮಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ಸರ್ ಯಾವಾಗ ಡೇಟ್ ಬರುತ್ತೆ, ಯಾವಾಗ ಡೇಟ್ ಬರುತ್ತೆ, Notification ನವಂಬರ್ದಲ್ಲಿ ಹೇಳ್ತಾರಂತ ಹೇಳಿದ್ರು ಅವ್ರು. S S C phase thirteen selection ಇದು ಆ ಎಕ್ಸಾಮ್ ಆದ ನಂತರ ಎಸ್ ಎಸ್ ಸಿದವರು ಒಂದು Notification ಬಿಟ್ಟಿದ್ರು. ಅದರಲ್ಲಿ ಹೇಳಿದ್ರು ಕಿ ನವಂಬರ್ದಲ್ಲಿ ಅಪ್ಲಿಕೇಶನ್ಸ್ಗಳು ಸ್ಟಾರ್ಟ್ ಆಗ್ತಾವಂತ. ಆದರೆ ನವಂಬರ್ ಎಂಡ್ಗಳು ಬಂದ್ವಿ ನಾವು ಇವಾಗ, ಆಲ್ರೆಡಿ ಟ್ವೆಂಟಿ ಸಿಕ್ಸ್ತ್ ಡೇಟ್ ಇವತ್ತ. ಆದ್ರೇನು ಇನ್ನೂ ಯಾಕೆ S S C G ಡಿದ್ Notification release ಆಗಿಲ್ಲ? ನನ್ನ ಲಾಸ್ಟ್ ವಿಡಿಯೋದಲ್ಲಿ ಎಸ್ ಎಸ್ ಸಿ ಜಿ ಡಿದು ಒಂದು ಗುಡ್ ನ್ಯೂಸ್ ಹೇಳಿದ್ದೆ. Railway police force constable S S C G ಡಿದವರೇ conduct ಮಾಡ್ತಾ ಇದ್ದಾರೆ. ಸೊ ಅದು ಪೋಸ್ಟ್ ಕೂಡ ಇದರಲ್ಲಿ ಆ್ಯಡ್ ಆಗ್ತಾ ಇದೆ. ಪ್ಲಸ್ ಇವತ್ತು ಒಂದು ಅಪ್ಡೇಟ್ ಇದೆ ಕಿ ನಿಮಗೆ ರೀಸೆಂಟಾಗಿ ಗೊತ್ತಿರ್ಬೋದು, ಏನಂತ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ನಾಳೆ ನಾಳೆ ಇವರು okay R R B group ಡಿದವ್ರದ್ದು exam start ಆಗೋದಿದೆ. ಅವ್ರಿಗೋಸ್ಕರ ನಾನು ಲಾ ಮ್ಯಾರಥಾನ್ ಮಹಾ ಮ್ಯಾರಥಾನ್ ಕ್ಲಾಸ್ ನಾಲ್ಕು ಗಂಟೆ ಲೈವ್ ಮ್ಯಾಥ್ಸ್ ಕ್ಲಾಸ್ ತೊಗೊಂಡಿದ್ದೆ. ಮ್ಯಾಥ್ಸ್ ಕಂಪ್ಲೀಟ್ಲಿ ಶಾರ್ಟ್ ಟ್ರಿಕ್ಸ್ ನನ್ನ ವೀಡಿಯೋಸ್ಗಳು ನೋಡ್ಬೋದು ನೀವು. ನಾನು ತಮ್ನೇಲ್ ಅದು ಹಾಕಲ್ಲ ಶಾರ್ಟ್ ಟ್ರಿಕ್ಸ್ ಶಾರ್ಟ್ ಟ್ರಿಕ್ಸ್ ಅಂತ. ಶಾರ್ಟ್ ಟ್ರಿಕ್ಸ್ ಅಂದರೆ ಹುಡುಗರು ಅನ್ಕೋತಾರೆ ಶಾರ್ಟ್ ಟ್ರಿಕ್ಸ್ ನೆನಪಿಟ್ಕೋಬೇಕಂತ. ಇಲ್ಲ, ಮ್ಯಾಥ್ಸ್ದಲ್ಲೇ ಯಾವ ಬೇಸಿಕ್ ನಾಲೆಜ್ ಇದ್ದವರು ಎಷ್ಟು ಶಾರ್ಟ್ದಿಂದ ಮಾಡ್ಬೋದು ಅಂತ ನನ್ಗೆ ನೋಡ್ಬೋದು ನೀವು. ಸುಮಾರಾಗಿ ಎಕ್ಸಾಮ್ಸ್ಗಳು ನಾನು ಪಾಸ್ ಆಗಿದ್ದೀನಿ, S S C C G L, Intelligence Bureau, N T P ಸಿಯನ್ನು. So ಅದ್ರಗೋಸ್ಕರ ಒಂದು ಹೊಸದ ಲಾಸ್ಟ್ ಟೈಮ್ ನಾನು ಅರ್ಥಮೆಟಿಕ್ದಿಂದ ಆಲ್ಮೋಸ್ಟ್ ಹಂಡ್ರೆಡ್ ಕ್ವಶನ್ಸ್ಗಳು ಮಾಡಿದ್ದೆ continuously four hours R R B group ಡಿಗೋಸ್ಕರ. ಮತ್ತು ಅವ್ರಿಗೆ ನಾನು ಪ್ರಾಮಿಸ್ ಮಾಡಿದ್ದೆ ಕಿ ಸೆಕೆಂಡ್ ಪಾರ್ಟು ತೊಗೊಂಬರ್ತೀನಿ ಅಂತ. ಸೊ that ಅವ್ರ ವೀಡಿಯೋನ ತುಂಬಾ ಲೈಕ್ ಮಾಡಿದ್ದಾರೆ, ತುಂಬಾ ಇಷ್ಟಪಟ್ಟಿದ್ದಾರೆ. I am really thankful to you. So ಅವ್ರಿಗೋಸ್ಕರ ನೋ ಅದರ್ ಪ್ರೊಸೀಜರ್, ನೀವು ಬೇರೆ ಎಲ್ಲೂ ಹೋಗಕ್ಕೆ ಹೋಗಬೇಡ್ರಿ, ಅದೊಂದು ವಿಡಿಯೋ ನೋಡ್ರಿ. R R B group D ನಾಳೆ ಎಕ್ಸಾಮ್ ಇದ್ದವ್ರಿಗೆ ಎಲ್ಲರಿಗೂ ಹೇಳ್ತಾ ಇರೋದು, ಯಾವುದು ಒಂದು ನೀವು ಇಂಪಾರ್ಟೆಂಟ್ ಬೇರೆ ವೀಡಿಯೋಸ್ಗಳು ಅವ್ರು ಟಫ್ ಟಫ್ ಕ್ವಶನ್ಸ್ಗಳು ನೋಡಕ್ಕೆ ಹೋಗ್ಬೇಡ್ರಿ. ಎರಡು ಪಾರ್ಟ್ ಆಗಿದಾವೆ, ಎರಡನೇ ಪಾರ್ಟ್ ಇವಾಗ ಇವತ್ತಿಂದ ಇವತ್ತೇ okay seven eight o'clock ಅಂದರೆ ಲೈವ್ ಬರ್ತೀನಿ ಕಂಟಿನ್ಯೂಸ್ ಆಗಿ. ಅದರಲ್ಲಿ ನಮ್ಮ ನಿಮಗೆ ಅಲ್ಜಿಬ್ರಾ, ಮೆನ್ಸುರೇಷನ್, ಟ್ರಿಗ್ನೋಮೆಟ್ರಿ ಮೂರಕ್ಕೆ ಮೂರು chapter, okay, all the advance maths chapter short trick within two ಸೆಕೆಂಡ್ಸಲ್ಲಿ ನೀವು ಯಾವ ಥರ ಸಾಲ್ವ್ ಮಾಡ್ಬೋದು, ಎಲ್ಲ ಟೈಪ್ಸ್ ಆಫ್ ಕ್ವಶನ್ಸ್ ಕವರ್ ಮಾಡಿದ್ದೀನಿ ಅದ್ರಾಗ. ಓಕೆ, ಸೊ ಅದೊಂದು ವಿಡಿಯೋ ನೋಡ್ರಿ. ಇದೇ ವಿಡಿಯೋ ಇವತ್ತು ಲೈವ್ ಬರ್ತಾ ಇರೋದು, ಅದೇ ವಿಡಿಯೋ ಇತ್ರ ಇದರಲ್ಲೇ ಇರ್ತೈತೆ ಅದು. ಸೊ ಪಾ ಯಾರು ಪಾರ್ಟ್ ಒನ್ ನೋಡಿಲ್ಲ, ಅರ್ಥಮೆಟಿಕ್ ಮಾಡಿದ್ದೀನಿ, ಅದ್ರಾಗ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಯಾವ ಗ್ರೂಪ್ ಡಿಗೋಸ್ಕರ ರಿಲೆವೆಂಟ್ ಆಗಿದ್ದಾವೆ ಮತ್ತು ಕ್ವಶನ್ಸ್ ಅಲ್ಲಿ ನಿಮ್ಗೆ ಟಫ್ ಅನಿಸ್ತವೆ, ಅವು ನೋಡಿ ಮಾಡಿದ್ದೀನಿ. ಇವತ್ತು ನಾನು ಪಾರ್ಟ್ ಟೂ ತೊಗೊಂಬರ್ತೀನಿ. ಸೊ ಇಷ್ಟ ಇವತ್ತು ಎಕ್ಸಾಮ್ ಇದ್ದವ್ರು ಎಲ್ಲರೂ ನೋಡ್ಕೊಂಡು ಹೋಗ್ರಿ, ಮಿಸ್ ಮಾಡಬೇಡ್ರಿ, ಎಲ್ಲ ಕ್ವಶನ್ಸ್ಗಳು ಬರ್ತಾವೆ ಇದರಿಂದಾನೆ. Okay, so let start. So ಏನು ಬದಲಾವಣೆಪ್ಪ ಎಸ್ ಎಸ್ ಸಿ ಜಿ ಡಿದವ್ರದ್ದು? ಸರ್ ಯಾಕೆ ಇಷ್ಟು ಕಾಯ್ತಾ ಇದ್ದಾರೆ, ಎದಕ್ಕೆ ಇಷ್ಟು ವೇಟ್ ಮಾಡ್ತಾ ಇದ್ದಾರೆ?
ಅನ್ಕಸಿನ್ ಕೇಳ್ತಾ ಇದ್ರಿ. ಸೊ ಇವಾಗ ಲಾಸ್ಟ್ ಮಂತೆ ಸೊ S S C G ಡಿದವ್ರು ಇದ್ದು ಆಲ್ರೆಡಿ ರೆಡಿ ಇತ್ತು Notification. ಆದರೆ ಲಾಸ್ಟ್ ಮಂತೆ ಏನು ಮಾಡಿದರು, ರೈಲ್ವೆ ಪೊಲೀಸ್ದವ್ರದ್ದು ಆರ್ ಪಿ ಎಫ್ದವ್ರು ಏನು ಮಾಡಿದರು, ಹೊಸ ಗೆಜೆಟ್ ರೂಲ್ಸ್ ಚೇಂಜ್ ಮಾಡಿಬಿಟ್ರು ಮತ್ತು ಎಸ್ ಎಸ್ ಸಿ ಕೊಟ್ಬಿಟ್ರು. ಅವ್ರ ರಿಕ್ರೂಟ್ಮೆಂಟ್ ಏನು police constable, R P F constable recruitment ಅವ್ರು ಸ್ವತಃ ಮಾಡ್ತಿದ್ರು, ಇವಾಗ ಎಸ್ ಎಸ್ ಸಿ ಮಾಡ್ತೈತಿ. ಸೊ ಅದು ಒಂದು ಪ್ರೊಸೀಜರ್ಗೋಸ್ಕರ ಇನ್ನೊಂದು ಹದಿನೈದು ದಿನ ಲೇಟ್ ಆಗುತ್ತೆ. ಫೈನ್, ನವಂಬರ್ದಲ್ಲಿ ಬರಬೇಕಾಗಿತ್ತು, ಇನ್ ನವಂಬರ್ ಎಂಡ್ ಇಲ್ಲ ಜನವರಿ ಫಸ್ಟ್ ವೀಕಲ್ಲಿ ಬರ್ತೈತಿ. ಯಾಕಂದರೆ ಅದು ಡಾಕ್ಯುಮೆಂಟ್ಸ್ ಪ್ರಕಾರ ಸ್ಯಾಂಕ್ಷನ್ ಆಗಬೇಕು, ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಬರಬೇಕು, ಇವ್ರದ್ದೆಲ್ಲ ಡಾಕ್ಯುಮೆಂಟ್ಸ್ ಲಿಸ್ಟ್ ಆಫ್ ಡಾಕ್ಯುಮೆಂಟ್ಸ್ಗಳು ಇಲ್ಲಿ ಬರಬೇಕು, ಅಲ್ಲಿಂದ ಡಿ ಡಿಪಾರ್ಟ್ಮೆಂಟ್ ಆಫ್ ಪರ್ಸ್ನಲ್ಗೆ ಹೋಗುತ್ತೆ. ಅದಾದ ನಂತರ ಎಸ್ ಎಸ್ ಸಿದವ್ರು ಏನು ಮಾಡ್ತಾರೆ, ಅದನ್ನ ಈ ಥರ ಆ್ಯಡ್ ಮಾಡ್ಕೋತಾರೆ. ಓಕೆ, ಸೊ ಅದ್ರ ಪ್ರಕಾರ ಫೈನಾನ್ಷಿಯಲ್ ಏನೇನಿದಾವೆ, ಅದ್ರ ಸ್ಟೇಟ್ಮೆಂಟ್, ಅದ್ರ ಫೈನಾನ್ಷಿಯಲಿ ಅದ್ರ ಏನೇನು ಡಾಕ್ಯುಮೆಂಟ್ಸ್ ಇದಾವೆ ಎಲ್ಲಕ್ಕೆಲ್ಲ ಸಪೋರ್ಟ್ ಸಬ್ಮಿಟ್ ಮಾಡಬೇಕು. ಇವರು ಇವಾಗ ಲಾಸ್ಟ್ ಒಂದು ತಿಂಗಳಿಗೆ ಮುಂಚೆನೇ ಅವ್ರು ಏನು ಮಾಡಿದ್ರು, ರಿಕ್ರೂಟ್ಮೆಂಟ್ ರೂಲ್ಸ್ಗಳು ಚೇಂಜ್ ಮಾಡಿದ್ರು. ಸೊ ಇನ್ನು ಇವಾಗ ಆರ್ ಪಿ ಎಫ್ದವ್ರು ಇನ್ನೂ ಅವ್ರು ಕಂಪ್ಲೀಟ್ ಆಗಿ ಡಾಕ್ಯುಮೆಂಟ್ಸ್ಗಳು ಎಷ್ಟು ದಿವಸದಲ್ಲಿ ಟ್ರಾನ್ಸ್ಫರ್ ಮಾಡಿದ್ದಾರೆ ಎಸ್ ಎಸ್ ಸಿದವ್ರಿಗೆ, ಎಸ್ ಎಸ್ ಸಿದವ್ರ ಜೊತೆ ಮೀಟಿಂಗ್ ಮಾಡ್ಕೊಂಡು ಎಷ್ಟು ಅವ್ರು ಮಾಡಿದ್ದಾರೆ ಅಂತ ಅದೇ ಪ್ರೊಸೆಸ್ ಈಗ ನಡೀತಾ ಇರೋದು. ಸೊ ಅದ್ರಗೋಸ್ಕರ ಇವಾಗ ಡಿಲೇ ಆಗಿತ್ತು, ಇಲ್ಲ ಅಂದರೆ ಇನ್ಕ ಅಂದರೆ ರಿಲೀಸ್ ಮಾಡ್ತಿದ್ರು. ಸೊ ಇನ್ನೊಂದು ಏನು ಬದಲಾವಣೆ ಅಂದರೆ, ರೀಸೆಂಟ್ಲಿ ನೀವು ಕೇಳಿದ್ರಿ C I S F port, ಇನ್ ಎಲ್ಲ ಪೋರ್ಟ್ ಸಿಟೀಸ್ಗಳು ಏನೇನು ಪೋರ್ಟ್ ಇದಾವೆ, ಸಮುದ್ರ ತಟ್ಟ ಏನೇನು ಇರ್ತಾವಲ್ಲ ಪೋರ್ಟ್ಸ್ಗಳು, ಎಲ್ಲಿ ನಮ್ಮ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ಗಳು ನಡೀತಾವು, ಅಲ್ಲಿ ಕೂಡ ಇವಾಗ ಮೊದಲು ಹೋಮ್ ಗಾರ್ಡ್ಸ್ಗಳು ಇದ್ರು, ಹೋಮ್ ಗಾರ್ಡ್ಸ್ಗಳು ರಕ್ಷಣೆ ಮಾಡ್ತಿದ್ರು ಅವರು. ಸೊ ಇವಾಗ ಹೋಮ್ ಗಾರ್ಡ್ಸ್ಗಳು ತೆಗೆದುಬಿಟ್ಟು ಸಿ I S ಎಫ್ದವ್ರನ್ನ ಅದು ಪೋಸ್ಟಿಂಗ್ ಕೊಡ್ತಾ ಇದ್ದಾರೆ. ಇದು ಒಳ್ಳೆ ಸುದ್ದಿ. ಸಿ I S ಎಫ್ದವ್ರದ್ದು ಲೈಫ್ ಎಷ್ಟು ಚೆನ್ನಾಗಿದೆ ಅಂದರೆ, ಸ್ವತಃ ನಮ್ಮ ಪೇರೆಂಟ್, ನಮ್ಮ ತಂದೆಯವರೇ ಸಿ I S ಎಫ್ದಲ್ಲಿ A S I ಇದ್ದರು. ನಮ್ಮ ಮನೆ ನಮ್ಮ ಅಂತಂದಲ್ಲಿ ಫಸ್ಟ್ ಏಕೈಕ ಫಸ್ಟ್ ಆರ್ಮಿಗೆ ಹಾಕಿ ಡ್ರೆಸ್ ಹಾಕೊಂಡಿರೋರೆ ನಮ್ಮ ತಂದೆಯವರು. ಅದಾದ ನಂತರ ಸತತವಾಗಿ ನನ್ನ ತಮ್ಮ ಇವಾಗ ಪ್ಯಾರಾಕಮಾಂಡೋ ಟ್ರೂಪರ್ ಇದ್ದಾನೆ ಬಿ ಇ ಜಿದಲ್ಲಿ. ಒಟ್ಟಕ್ಕೆ ನಾಲ್ಕು ಜನ ಕಾಕನ ಮಕ್ಕಳಿದ್ದಾರೆ, ಎಲ್ಲರೂ ಆರ್ಮಿದಲ್ಲಿದ್ದಾರೆ, ನಾನು ಒಬ್ಬನ ಬಿಟ್ಟು. ಸೊ ಓಕೆ, ಅವರೆಲ್ಲ ಟ್ರೈನ್ ಮಾಡ್ತಾ ಇರೋದು ಏನೋ ಅವ್ರ ಎಕ್ಸಾಮ್ ತಯಾರಿ ಮಾಡಿಸೋರಲ್ಲಿ ನಂದು ಒಂದು ಸ್ವಲ್ಪ ಯೋಗದಾನ ಇದೆ. ಬಟ್ ನನಗೇನಿದೆ ಇಷ್ಟ, I like teaching, teaching ಮಾಡ್ತೀನಿ. ಸೊ ಅದ್ರಗೋಸ್ಕರ ನಾನು ಏನು ಅಪ್ಡೇಟ್ ತಂದಿದ್ದೀನಿ ಇವತ್ತಂದರೆ C I S F. So ರೀಸೆಂಟಾಗಿ ಇವಾಗ ಹೋಮ್ ಮಿನಿಸ್ಟ್ರಿದಿಂದ ಅಪ್ರೂವ್ ಆಗಿದೆ, ಎರಡು new battalion C I S ಎಫ್ದಲ್ಲಿ rice ಮಾಡೋರಿದ್ದಾರೆ. So ಅದರಿಂದ ನೀವು ನೋಡ್ಬೋದು ಎರಡು ಸಾವಿರ ಜಾಬ್ ಮತ್ತೆ ಆ್ಯಡ್ ಆಗೋದಿದೆ ಇವಾಗ ಎಸ್ ಎಸ್ ಸಿ ಜಿ ಡಿಯಲ್ಲಿ. ಸೊ ಸ್ಟಾರ್ಟಿಂಗಲ್ಲಿ ನಿಮಗೆ ಕಡಿಮೆನೇ ವೇಕೆನ್ಸಿ ತೋರಿಸ್ತಾರೆ, ಎಸ್ ಎಸ್ ಸಿ ಜಿ ಡಿದವರು ಕಡಿಮೆನೇ ವೇಕೆನ್ಸಿ ತೋರಿಸ್ತಾರೆ. ಆದರೆ ಟೈಮ್ ಆಗ್ತಾ ಆಗ್ತಾ ಅದ್ರಲ್ಲಿ ಆ್ಯಡ್ ಹೋಗ್ಕೊತ ಹೋಗ್ತಿತ್ತು. ಲಾಸ್ಟ್ ಟೈಮು ಹಂಗೆ ನೋಡಿದ್ರಿ ನೀವು, ಸ್ಟಾರ್ಟಿಂಗಲ್ಲಿ ಮೂವತ್ತರ ಸುಮಾರು ಕೊಟ್ಟಿದ್ರು, ಆಮೇಲೆ ಐವತ್ತು ಆಗಿಬಿಟ್ಟಿತ್ತು ಅದು. ಓಕೆ, ಸೊ ಇವಾಗ ಎರಡು ಸಾವಿರ ವೇಕೆನ್ಸಿ ಮತ್ತೆ ಸಿ I S ಎಫ್ದು ಆ್ಯಡ್ ಆಗ್ತಾ ಇದೆ. ಆಲ್ರೆಡಿ ಇವಾಗ ರೆಗ್ಯುಲರ್ ವೇಕೆನ್ಸಿ ಏನಿರ್ತವೆ ಅದ್ರ ಮೇಲೆ ಮತ್ತೆ ಹೊಸ ಬೆಟಾಲಿಯನ್ದು. ಅದಾದ ನಂತರ ಇದು ಆಪರೇಷನ್ ಸಿಂಧೂರ್ ಮತ್ತು ಪಹಲ್ಗಾಮ್ ಅಟ್ಯಾಕ್ ಆದ ನಂತರ ಬಿ ಎಸ್ ಎಫ್ದು ಹದಿನಾರು ನ್ಯೂ ಬೆಟಾಲಿಯನ್ಸ್ಗಳು ಆ್ಯಡ್ ಮಾಡೋರಿದ್ದಾರೆ. ಸೊ ಹದಿನಾರು ನ್ಯೂ ಬೆಟಾಲಿಯನ್ಸ್ದಿಂದ ಅವರು ಆಲ್ಮೋಸ್ಟ್ ಸೆವೆಂಟೀನ್ ಥೌಸಂಡ್ ಪರ್ಸನಲ್ಸ್, ಹದಿನೇಳು ಸಾವಿರ ವೇಕೆನ್ಸೀಸ್ಗಳು ಆ್ಯಡ್ ಆಗ್ತವೆ. ರೈಲ್ವೆ ಪೊಲೀಸ್ ಫೋರ್ಸ್ದವ್ರದ್ದು ಅರೌಂಡ್ ಫೈವ್ ಥೌಸಂಡ್ ಪೋಸ್ಟ್ಗಳು ಆ್ಯಡ್ ಆಗ್ತಾ ಇದ್ದಾವೆ. ಇಂಥ ಅವಕಾಶ ನಿಮಗೆ ಯಾವಾಗೂ ಸಿಗಲ್ಲ ಇನ್ನು ಮುಂದೆ. ಇನ್ನು ಮುಂದೆನೂ ಇಂಥ ಅವಕಾಶ ಸಿಗುತ್ತೆ ಇಲ್ಲೋ ಡೌಟ್. ಸೊ ಇವಾಗನೇ ಹೇಳ್ತಾ ಇರೋದು ನಾನು ನಿಮಗೆ, ಸೀರಿಯಸ್ ಆಗಿ ಸ್ಟಾರ್ಟ್ ಮಾಡಿರಿ. ಎಕ್ಸಾಮ್ ಮಾತ್ರ ಜನವರಿ ಫೆಬ್ರವರಿ ಇದ್ದಲ್ಲಿ ಇತ್ತು, ಇವಾಗ ಮಾರ್ಚಲ್ಲಿ ಆಗುತ್ತೆ ಎಕ್ಸಾಮ್. ಓಕೆ, ಒಂದು ತಿಂಗಳ ಮುಂದೆ ಹೋಗುತ್ತೆ ಅಂದರೆ ಹದಿನೈದು ದಿನ ಅಂದ್ರೆ ಬಿ ಅದು ಮುಂದಿನ ತಿಂಗಳ ಅದು ಪಾಸ್ ಆಗಿಬಿಡ್ತೈತಿ. ಓಕೆ, ಸೊ ಅದ್ರಗೋಸ್ಕರ ಮಾರ್ಚಲ್ಲಿ ಖಂಡಿತವಾಗ್ಲೂ ಎಕ್ಸಾಮ್ ಇದ್ದೇ ಇರ್ತೈತಿ. ಇವಾಗ Notification ಯಾವಾಗ ಬರುತ್ತೆ, ಏನು ಬರುತ್ತೆ ಅಂತ ನೀವು ಅದನ್ನ ಹಾದಿ ಕಾಯಬೇಡ್ರಿ. ಪ್ರಿಪ್ರೇಷನ್ ನೀವು ಸ್ಟಾರ್ಟ್ ಮಾಡಿರಿ. ಓಕೆ, ಸೊ ನಾವು ನಿಮಗೋಸ್ಕರ ನನ್ನ ವೀಡಿಯೋಸ್ಗಳು ನೋಡಿರಿ. ಸುಮಾರವಾಗಿ ಎಸ್ ಎಸ್ ಸಿ ಜೊತೆ ನನ್ನ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ. ಆ್ಯಂಡ್ I know ಎಷ್ಟು ಈಸಿಯಾಗಿ ಕ್ವಶನ್ಸ್ಗಳು ಸಾಲ್ವ್ ಮಾಡ್ಬೋದು. ಆ್ಯಂಡ್ ನಿಮಗೆ ಫಿಸಿಕಲ್ ಮತ್ತು ರಿಟನ್ ಎರಡು ಥ್ರೂ ಗ್ಯಾರಂಟಿ ಸೆಲೆಕ್ಷನ್ ಕೊಡ್ತಾ ಇದ್ದೀವಿ ನಾವು. ಗ್ಯಾರಂಟಿ ಕೊಡ್ತೀವಿ ಕಿ ನಾವು ನಿಮ್ಮ ಸೆಲೆಕ್ಷನ್ ಮಾಡ್ತೀವಿ ಅಂತ ಹೊಸ batch S S C G D guarantee batch open ಮಾಡಿದ್ದೀವಿ. ನೀವು ಇಲ್ಲಿ ಬಂದು ಅಡ್ಮಿಷನ್ ಕೊಟ್ಟರೆ ಅದು ನಮ್ಮ ಜವಾಬ್ದಾರಿ, ನಿಮ್ಮ ಸೆಲೆಕ್ಷನ್ ಮಾಡಿಸೋದು ಅದು ನಮ್ಮ ರೆಸ್ಪಾನ್ಸಿಬಿಲಿಟಿ. ಫೈನ್. ಸೊ ಇದಕ್ಕಿಂತ ಜಾಸ್ತಿ ನಾನು ಏನೂ ಹೇಳಂಗಿಲ್ಲ. ಅಡ್ಮಿಷನ್ಸ್ ನಾವು ಏಯ್ಟ್ ಡಿಸೆಂಬರ್ದಿಂದ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಒಂದು ಒಂದು ನಮ್ದು ಹೇಳ್ತೀನಿ ಇವಾಗ ಸಿ ಐ ಎಸ್ ಎಫ್ ಆಯಿತು, ನಮ್ಮ ತಂದೆಯವರಿದ್ದರು. ಏನೇನು ಹತ್ರದ ನಮ್ಗೆ ಎಷ್ಟು ಅದೃಷ್ಟ ಇದ್ದೇನೆಂದರೆ, ನಾನು ಸ್ಟಡಿ ಮಾಡಿರೋದು ಕೇಂದ್ರೀಯ ವಿದ್ಯಾಲಯ ಸ್ಕೂಲ್ದಲ್ಲಿ, ಇಂಥ ಒಳ್ಳೆಯ ಶಿಕ್ಷಣ ಸಿಕ್ಕಿರೋದು. ಆ ಶಿಕ್ಷಣದಲ್ಲಿ ನಾನು ಕಲ್ತಿರುವಂಥ ಸ್ಕೂಲ್ದಲ್ಲಿ ಎ ಪಿ ಜೆ ಅಬ್ದುಲ್ ಕಲಾಂ ಅವರು ಅವರು ಅಲ್ಲಿ ಸರ್ವಿಸ್ ಮಾಡ್ತಾಯಿದ್ರು. ಅಂಥ ಸ್ಕೂಲ್ ಸರೌಂಡಿಂಗ್ ಏರಿಯಾದಲ್ಲಿ ಕಲ್ತಿರೋದು ನಾನು. ಓಕೆ, ಸೈಂಟಿಸ್ಟ್ಗಳು ಮಕ್ಕಳೆಲ್ಲ ಬರ್ತಿದ್ರು. ಸೊ ಅಲ್ಲಿ ನಮ್ಗೆ ಓದ್ಸ ಓದೋಕೆ ಭಾಳ ಪ್ರೋತ್ಸಾಹ ಸಿಗ್ತಿತ್ತು. I like ನಮ್ಗೆ ಅವ್ರ ಜೊತೆ ಓದೋಕೆ ಅಂದರೆ ನನಗೆ ಭಾಳ ಇಷ್ಟ ಆಗಿರೋದೇ ಅಲ್ಲಿಂದ. ಓಕೆ, ಟೆಂತ್ ವತಿಯಿಂದ ನಂಗೆ ಇಷ್ಟ ಆಗಿರೋದು. ಸೊ ಅದಕ್ಕೆ ಹೇಳೋದು ಮಂದ್ ಮತ್ತೆ ಸಿ ಐ ಎಸ್ ಎಫ್ದವ್ರದ್ದಾಯಿತು, ಯಾವುದು ಸಿ ಎ ಪಿ ಎಫ್ ಅಂತಾರೆ ಇದೆ, Central Armed Police Force, Ministry of Home ಅಫೇರ್ಸಲ್ಲಿ ಬರ್ತೈತಿ. ಆರ್ಮಿ ಥರ ಅಲ್ಲ ಇದು, ಆರ್ಮಿ ಡಿಫೆನ್ಸ್ದಾಗ ಬರ್ತೈತಿ. ಇದು C A P F Ministry of Home ಅಫೇರ್ಸಲ್ಲಿ ಬರ್ತೈತಿ. ಅದ್ರಾಗ ಇದಕ್ಕೆ ಏನಂದ್ರೆ ಡಿಫೆನ್ಸ್ ಇದ್ದವ್ರು ಆರ್ಮಿ ಜನ ಸುಕೆಟ್, ಇವಾಗ ಆರ್ಮಿ ಹುಡುಗರು ಸುಕೆಟ್ ಈ ಎಸ್ ಎಸ್ ಸಿ ಜಿ ಡಿಗೆ ಸೇರ್ಕೋಬೇಕಂತ ಸಾಯ್ತಿರ್ತಾರೆ. ಇಂಥ ಜಾಬ್ ಇಷ್ಟು ರಿಸ್ಕ್ ಇರಲ್ಲ, ಡ್ಯೂಟಿ ಆರಾಮಾಗಿರ್ತೈತಿ, ಎಲ್ಲ ಕಡೆ ನಿಮ್ಮ ಕ್ವಾರ್ಟರ್ಸ್ಗಳು ಇರ್ತವೆ, ಫ್ರೀ ಮೆಡಿಕಲ್ ಇರ್ತವೆ, ಫ್ರೀ ಹಾಸ್ಪಿಟಲ್ ನಿಮ್ದು, ಮತ್ತು ಫ್ರೀ ಎಜುಕೇಷನ್ ಇರ್ತವೆ ಫ್ಯಾಮ್ಲಿಗೋಸ್ಕರ. ಮತ್ತು ನಿಮಗೆ ವರ್ಷಗೆ ಟ್ರಾವೆಲಿಂಗೋಸ್ಕರ ಸ್ವತಃ ಅವರೇ ನಿಮಗೆ ಟಿಕೆಟ್ಸ್ ಎಲ್ಲ ಫ್ರೀಯಾಗಿ ಕೊಡ್ತಾರೆ, ಆ ಥರ ರೀಇಂಬರ್ಸ್ಮೆಂಟ್ ಮಾಡ್ತಾರೆ ನಿಮ್ಗೆ. ಮತ್ತು ನಿಮ್ಮ ಹುಡುಗರಿಗೆ ಮುಂದೆ ಓದೋದು ಬೇಕಾದರೆ ಭೀ ನಿಮ್ಗೆ ಸ್ಕಾಲರ್ಶಿಪ್ ಅವೈಲೇಬಲ್ ಇರ್ತವೆ. ಸ್ವತಃ ನಾನೆಲ್ಲ ನಾನೆಲ್ಲ ಪಡ್ ಪಡ್ಕೊಂಬಂದಿರುವಂಥ ನನ್ನ ಸೌಭಾಗ್ಯ ನಮ್ಮ ತಂದೆಯವ್ರದಿಂದ. ಸೊ ಅದೇ ಹೇಳ್ತಾ ಇರೋದು, ಇಷ್ಟು ಸುವರ್ಣ ಅವಕಾಶ ಇದೆ ಇವಾಗ. ಸೊ ಇವಾಗ ಮಾತ್ರ ಇನ್ನು ಮುಂದಿನ ವರ್ಷದಿಂದ ಏಯ್ತ್ ಪೇ ಕಮಿಷನ್ ಆಗೋದಿದೆ. ಸೊ ಅದ್ರ ಸ್ಯಾಲ್ರಿ ಮಾತ್ರ ನೀವು ಕೇಳೇ ಹೋಗ್ಬೇಡ್ರಿ. ಇವಾಗ ಪ್ರೈವೇಟ್ದಲ್ಲಿ ನೀವು ಎಷ್ಟು ದುಡಿದ್ರೇನು ಇಪ್ಪತ್ತು ಸಾವಿರ ಮಾತ್ರ ಯಾರೂ ಕೊಡೋದಿಲ್ಲ. ಅಷ್ಟರದಲ್ಲಿ ನಿಮಗೆ ಅರವತ್ತು ಸಾವಿರ, ಐವತ್ತು ಸಾವಿರ ಸ್ಯಾಲ್ರಿ ಬರುವಂಥದ್ದೇ. ಮತ್ತು ಐದು ವರ್ಷ ಸರ್ವಿಸ್ ಆದ ನಂತರ ನೀವು ಡಿಪಾರ್ಟ್ಮೆಂಟಲ್ ಎಕ್ಸಾಮ್ ಕೊಟ್ಟು ಡೈರೆಕ್ಟಾಗಿ ನೀವು S I, A S I join ಆಗ್ಬೋದು ಅಂಥ ಅವಕಾಶ ಕೂಡ ಇದೆ. ಮತ್ತು ಬಿ ಎಸ್ ಎಫ್ ಆಯಿತು, ಎನ್ ಇದು ಶಸ್ತ್ರ ಸೀಮಾ ಬಲ್ ಎಸ್ ಎಸ್ ಬಿ ಆಯಿತು, ಒಳ್ಳೆ ರೆಪ್ಯೂಟೆಡ್ ಪೋಸ್ಟ್ ಇದ್ದಾವೆ. ನೀವು ಲೈಫ್ ಸೆಟ್ ಆಗಿಬಿಡ್ತೈತಿ, ಲೈಫ್ ಟರ್ನೇ ಆಗಿಬಿಡ್ತೈತಿ. ಓಕೆ, ಸೊ ಅದ್ರಗೋಸ್ಕರ ನಮ್ದು ಬ್ಯಾಚ್ ಸ್ಟಾರ್ಟ್ ಆಗೋದಿದೆ. ಏನಾದರೂ ಮಾಹಿತಿ ಬೇಕಂದರೆ ಈ ನಂಬರ್ಗೆ ಕಾಲ್ ಹಚ್ಚಿರಿ. ಲಿಮಿಟೆಡ್ ಸೀಟ್ಸ್ ಇದ್ದಾವೆ, ಯಾಕಂದರೆ ನಮ್ಮ ಗ್ಯಾರಂಟಿ ಕೊಡ್ತಾ ಇದ್ದೀವಿ, ಗ್ಯಾರಂಟಿ ಬ್ಯಾಚ್ ಇದೆ. ನಾವು ಇದರಿಂದ ಡೆಫಿನೆಟ್ ಆಗಿ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡಬೇಕಾಗುತ್ತೆ. ನೀವು ಜಾಯಿನ್ ಆಗೋದೇನು ನಮ್ಮದೇನು ಅದರಲ್ಲಿ ದೊಡ್ಡ ಅಚೀವ್ಮೆಂಟ್ ಇಲ್ಲ. ನಮಗೆ ಅಚೀವ್ಮೆಂಟ್ ಬೇಕಾಗಿರೋದು ನಾವು ಎಷ್ಟು ಜನ ತೊಗೊಂಡೀವಿ ಅಷ್ಟರಲ್ಲಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಷನ್ ಆಗಲೇಬೇಕು. ಅಂಥ ಹುಡುಗರನ್ನ ನಾವು ಆಯ್ಕೆನೂ ಮಾಡ್ತೀವಿ, ಮತ್ತು ಅಂಥ ಹುಡುಗರು ನಾವು ಐಡೆಂಟಿಫೈ ಮಾಡ್ತೀವಿ. ಮಾಡಲಿಲ್ಲ ಅಂದರೂ ಮಾಡೋಕ್ಕೆ ಮತ್ತು ನಾವು ಇಪ್ಪತ್ನಾಲ್ಕು ತಾಸು ಬೆನ್ನತ್ಕಸನ್ ಮಾಡ್ತೀವಿ. ಓಕೆ, ಸೊ ಆರ್ಮಿದಲ್ಲಿ ಯಾವ ಥರ ಟ್ರೈನಿಂಗ್ ಕೊಡ್ತಾರೆ ಅದೇ ಥರ ನಾವು ಈಗ ಇಲ್ಲೇ ನಿಮಗೆ ಆ ರುಟೀನ್ ಥರ ಸೆಟ್ ಮಾಡಿ ಕಸಿಂದ ಮಾಡುವಷ್ಟು ಪ್ರಯತ್ನ ನಾವು ಪಡ್ತೀವಿ. ಮತ್ತು ಎಜು ಮತ್ತು ಕ್ವಾಲಿಟಿ ನಮ್ಮ ಟೀಚಿಂಗ್ ಏನಿದ್ದಾವೆ ವೀಡಿಯೋಸ್ಗಳು ನೋಡ್ರಿ. ಇವತ್ತು ಲೈವ್ ಸ್ವತಃ ನಾನೇ ಬರ್ತಾ ಇದ್ದೀನಿ ಗ್ರೂಪ್ ಡಿಗೋಸ್ಕರ. ಮ್ಯಾ ಲೈವ್ ಕ್ಲಾಸ್ ನಾನು ಮ್ಯಾಥ್ಸ್ ತೊಗೊಂಡಿದ್ದೀನಿ ಆಲ್ರೆಡಿ. ನಾನು ನಾಲ್ಕು ಗಂಟೆಗಲ್ಲಿ ಇನ್ನೂವರೆಗೂ ಇಡೀ ಕರ್ನಾಟಕದಲ್ಲಿ ಯಾರೂ ತೊಗೊಂಡಿಲ್ಲ ಮ್ಯಾಥ್ಸ್ ಕ್ಲಾಸ್ ಲೈವ್ ನಾಲ್ಕು ತಾಸು ಕಂಟಿನ್ಯೂಸ್ ಆಗಿ short tricks method hundred questions solve ಮಾಡಿದ್ದೀನಿ. ಇವತ್ತು ಮಾಡ್ತೀನಿ ಕಂಪ್ಲೀಟಾಗಿ R R B group D ಹುಡುಗರಿಗೋಸ್ಕರ, ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಇಷ್ಟೇ ಹೇಳ್ಕೊತ ಇಲ್ಲೇ. ಜೈ ಹಿಂದ್. ಸೊ ಮೀಟ್ ಆಗೋಣ ಎಂಟು ಗಂಟೆಗೆ ಅಂದರೆ ಲೈವ್ ಬರ್ತಾ ಇದ್ದೀನಿ. R R B group D students be ready ಎಂಟು ಗಂಟೆಗೆ. ಜೈ ಹಿಂದ್.